ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಶ್ರೀ ಲಕ್ಷ್ಮೀದೇವಿಯ ತವರು ಮನೆ ಮುದೇನೂರು. ಈ ಗ್ರಾಮದ ಸಾವಿರಾರು ವರ್ಷಗಳ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದೆ. ಈ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀದೇವಿ ನೆಲೆಸಿರುತ್ತಾಳೆ. ಈ ದೇವತೆಯನ್ನು ಆದಿ ಪರಾಶಕ್ತಿ, ಪರಮಶಕ್ತಿ, ಆದಿಶಕ್ತಿ, ಮಹಾಶಕ್ತಿ, ಮಹಾಸರಸ್ವತಿ, ಮಹಾಲಕ್ಷ್ಮಿ ಅಂತಲೂ ಕರೆಯುತ್ತಾರೆ. ಸಂಪ್ರದಾಯದಂತೆ ಪಂಚಮಿ ಹಬ್ಬಕ್ಕೆ ತವರು ಮನೆಗೆ ಶ್ರೀ ಲಕ್ಷ್ಮೀದೇವಿ ಹೋಗಿರುತ್ತಾಳೆ. ಪ್ರತಿ ವರ್ಷದಂತೆ ಅನಂತನ ಹುಣ್ಣಿಮೆ ಮುಂದಿಟ್ಟುಕೊಂಡು ಹಿಂದಿರುವ ಮಂಗಳವಾರ ದಿನದಂದು ಕರೆದುಕೊಂಡು ಬರಲು ಹೋಗುತ್ತಾರೆ. ಹುಣ್ಣಿಮೆ ಮುಂದಿಟ್ಟುಕೊಂಡು ಯಾರಾದರೂ ಹೆಣ್ಣು ಮಕ್ಕಳನ್ನ ಕಳಿಸುತ್ತಾರೆಯೇ ಎಂದು ತವರು ಮನೆಯಲ್ಲಿ ದೇವತೆಯು ಕರೆಯಲು ಹೋದವರಿಗೆ ಕೋಪಗೊಂಡು ಕೇಳುತ್ತಾಳೆ. ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನಾದರೂ ನೀವು ಕಳಿಸುತ್ತೀರಿ ಎಂದು ವಾಗ್ವಾದ ಮಾಡುತ್ತಾಳೆ. ಆವಾಗ ಊರಿನ ಮುಖಂಡರು, ಹಿರಿಯರು ಮತ್ತು ಭಕ್ತಾದಿಗಳೆಲ್ಲ ಸೇರಿ ಮಧ್ಯಾಹ್ನ ತವರು ಮನೆಗೆ ಹೋಗಿ ಇಳೆ ಇಟ್ಟುಕೊಟ್ಟು ಸೀರೆ ಕುಪ್ಪಸ ಸಂಪ್ರದಾಯದಂತೆ ಉಡುಗೊರೆ ಕೊಟ್ಟು ಹೇಳಿ ಬರುತ್ತಾರೆ. ಅದೇ ದಿನ ಸಾಯಂಕಾಲ ಪೂಜಾರಿ ಮನೆಯ ಹೆಣ್ಣು ಮಗಳ ಆರತಿ ಮತ್ತು ಊರಗೌಡರ ಮನೆಯ ಹೆಣ್ಣು ಮಗಳ ಆರತಿಯೊಂದಿಗೆ ಶ್ರೀ ಲಕ್ಷ್ಮೀದೇವಿಯ ಮಠದಿಂದ ದೇವಿಯ ವಾಹನ ಕುದುರೆ, ಪಲ್ಲಕ್ಕಿ, ದೊಡ್ಡ ದೊಡ್ಡ ದೀಪಗಳೊಂದಿಗೆ ಜಾಗಟೆ ಹೊಡೆಯುತ್ತಾ ಡೊಳ್ಳು ಮಜಲುಗಳ ಮೆರವಣಿಗೆಯ ಜೋರಾದ ಪಟಾಕಿ ಸಿಡಿಸುತ್ತಾ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನದಲ್ಲಿ ಎಲ್ಲ ಮಡಿ ಉಡಿಯಿಂದ ಭಕ್ತಾದಿಗಳು ಮತ್ತು ಊರಿನ ಪ್ರತಿಯೊಬ್ಬರೂ ಬಂದು ಸೇರುತ್ತಾರೆ. ಈ ದಿವಸ ನಮ್ಮೂರಿನ ಹೆಣ್ಣು ಮಕ್ಕಳು ತಮ್ಮ ಗಂಡನ ಮನೆಯಿಂದ ಸಹ ಬಂದಿರುತ್ತಾರೆ. ದೇವಸ್ಥಾನದಲ್ಲಿ ಪೂಜೆಯನ್ನು ಸಲ್ಲಿಸಿ ಸಣ್ಣವರು ದೊಡ್ಡವರು ಪಟಾಕಿ ಸಿಡಿಸುತ್ತಾ ಮೆರವಣಿಗೆ ಮೂಲಕ ತವರು ಮನೆಗೆ ಶ್ರೀ ಲಕ್ಷ್ಮೀ ದೇವಿಯನ್ನ ಕರೆಯಲು ಹೋಗುತ್ತಿರುವ ದೃಶ್ಯ ಅದ್ಭುತವಾಗಿರುತ್ತದೆ. ಇನ್ನು ಮೆರವಣಿಗೆ ಉದ್ದಕ್ಕೂ ಪಟಾಕಿ ಶಬ್ದದೊಂದಿಗೆ ಶ್ರೀ ಲಕ್ಷ್ಮೀದೇವಿಯ ತವರು ಮನೆಯನ್ನು ಮುಟ್ಟುತ್ತಾಳೆ. ಲಕ್ಷ್ಮೀದೇವಿಯ ತವರು ಮನೆ ಮುಂದೆ ಮತ್ತೆ ಹೆಚ್ಚೆಚ್ಚು ಭಕ್ತಾದಿಗಳು ಸೇರಿ ಭಕ್ತಿಯಿಂದ ತಂದಂತ ಪಟಾಕಿಗಳನ್ನು ಸಿಡಿಸುತ್ತಾರೆ. ಈ ಸಂಭ್ರಮವನ್ನ ಭಕ್ತಾದಿಗಳು ಕಣ್ತುಂಬಿಕೊಳ್ಳಲು ಎರಡು ಕಣ್ಣುಗಳು ಕೂಡ ಸಾಲದು. ಮತ್ತೆ ಮರಳಿ ತವರು ಮನೆಯಿಂದ ಪತಿಯ ಮನೆಗೆ ಮೆರವಣಿಗೆ ಮೂಲಕ ಕರೆತರುತ್ತಾರೆ. ಊರಿನ ಪ್ರತಿಯೊಬ್ಬರ ಮನೆಗೆ ಅಥವಾ ಒಂದೊಂದು ಓಣಿಗೆ ಬಂದಾಗ ದೇವಿಯ ಉಡಿಯನ್ನ ತುಂಬುವಾಗ ಭಕ್ತಾದಿಗಳೆಲ್ಲರೂ ಪಟಾಕಿ ಸಿಡಿಸಿ ಸಂಭ್ರಮಿಸಿ ಬರಮಾಡಿಕೊಳ್ಳುತ್ತಾರೆ. ಈ ರೀತಿ ದಿನರಾತ್ರಿ ಹನ್ನೆರಡು ಗಂಟೆ ಅಥವಾ ಎರಡು ಗಂಟೆವರೆಗೆ ಉಡಿ ತುಂಬುವ ಕಾರ್ಯಕ್ರಮ ನೆರವೇರುತ್ತದೆ. ಶ್ರೀ ಲಕ್ಷ್ಮೀದೇವಿಯನ್ನ ಬೇರೆ ಬೇರೆ ಜಿಲ್ಲೆಗಳ ಭಕ್ತಾದಿಗಳು ತಮ್ಮ ಮನೆಯ ಆರಾಧ್ಯ ದೇವರನ್ನಾಗಿ ದೇವತೆಯನ್ನ ಪೂಜಿಸುತ್ತಾರೆ. ಅದೇ ರೀತಿ ನಡೆದುಕೊಳ್ಳುತ್ತಾರೆ. ಇನ್ನು ಭಕ್ತಾದಿಗಳು ಭಕ್ತಿ ಭಾವಪರವಶರಾಗಿ ನಿಷ್ಠೆಯಿಂದ ಬೇಡಿಕೊಂಡವರಿಗೆ ತಮ್ಮ ಇಷ್ಟಾರ್ಥಗಳು ಈಡೇರುತ್ತವೆ. ದೇವಿಯ ಪವಾಡಗಳು ನಡೆಯುತ್ತವೆ. ನಮ್ಮ ರಾಮದುರ್ಗದ ರಾಜನು ಕೂಡ ಈ ದೇವಿಯ ಆರಾಧ್ಯ ಭಕ್ತನಾಗಿ ಪ್ರತಿ ಮಂಗಳವಾರ ಶ್ರೀ ಲಕ್ಷ್ಮೀದೇವಿಯ ದರ್ಶನ ಪಡೆದು ಹೋಗುತ್ತಿದ್ದ ಎಂದು ಐತಿಹಾಸಿಕ ಆಧಾರಗಳು ಸಿಗುತ್ತವೆ ಮತ್ತು ಹಿರಿಯರು ಹೇಳುತ್ತಾರೆ. ಇನ್ನು ಕುಮಾರವ್ಯಾಸ ಹೇಳಿದಂತೆ ತೇನ ವಿನಾ ತೃಣಮಪಿ ನ ಚಲತಿ, ದೇವರಿಲ್ಲದೆ ಒಂದು ಹುಲ್ಲು ಕಡ್ಡಿ ಕೂಡ ಅಲುಗಾಡದು ಎನ್ನುವಂತೆ ಭಕ್ತಾದಿಗಳು ಶ್ರೀ ಲಕ್ಷ್ಮೀದೇವಿಯನ್ನ ನಂಬಿರುತ್ತಾರೆ. ಸರ್ವ ಜಾತಿ ಜನಾಂಗದವರು ಸಹ ಈ ದೇವಿಯನ್ನ ಪೂಜಿಸುತ್ತಾರೆ.
ಶ್ರೀ ಸಿದ್ದನಗೌಡ ಎನ್ ಚಿಕ್ಕದಮ್ಮನವರ್ ಶಿಕ್ಷಕರು. ವರದಿ ಬಿಎಂ ಬಿಸ್ನಾಳ್.